ನಾವು ಕೂಡ ಯಾವುದೇ ಸಂದರ್ಭದಲ್ಲಿ ನಮ್ಮ ಮತದಾನವನ್ನು ಮಾಡದನ್ನು ಮಾಡುವುದನ್ನು ನಾವು ನಿಲ್ಲಿಸಲ್ಲ ಯಾಕಂತಂದರೆ ನಾವು ಮೊದಲು ದೇಶದ ಪ್ರಜೆ ನಂತರದಲ್ಲಿ ಸ್ವಾಮಿಗಳು ಅದಕ್ಕಾಗಿ ಪ್ರತಿಯೊಂದು ಚುನಾವಣೆ ನಡೆದಾಗ ನಾವು ಕಡ್ಡಾಯವಾಗಿ ಮತದಾನವನ್ನು ಮಾಡ್ತೇವೆ ಇವತ್ತು ನಮ್ಮ ಹುಕ್ಕೇರಿ ತಾಲೂಕಿನ ಈ ಒಂದು ಮತದಾನದ ಕಟ್ಟಿಗೆ ಬಂದು ನಾವು ಮತದಾನವನ್ನು ಮಾಡಿದ್ದೇವೆ ಒಟ್ಟಾರೆ ಏನು ಅಂತಂದರೆ ನಾವು ಏನು ಇಚ್ಛೆ ಪಟ್ಟಿರ್ತೀವೋ ಆ ವ್ಯಕ್ತಿ ಆಯ್ಕೆ ಆಗಬೇಕಂದ್ರೆ ಕಡ್ಡಾಯವಾಗಿ ಮತದಾನವನ್ನು ಮಾಡಬೇಕು ಅದು ಮಾತ್ರ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ಬರುವಂಥ ಯಾರೇ ಬರಲಿ ಬಂದವರು ಒಳ್ಳೆ ಕಾರ್ಯವನ್ನು ಮಾಡಲಿ ಹುಕ್ಕೇರಿ ಪ್ರಗತಿಯನ್ನು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇವೆ ಅಲ್ಲ ಕಡ್ಡಾಯವಾಗಿ ಮಾಡಲೇಬೇಕು ಉದ್ದೇಶ ಏನಂತಂದರೆ ಮತದಾನ ಎಲ್ಲರಿಗೂ ಕೂಡ ನಾನು ಹೇಳಿದ್ನಲ್ಲ ನಾವು ಸ್ವಾಮಿಗಳು ಸೆಕೆಂಡ್ರಿ ಮೊದಲು ನಾವು ದೇಶದ ಪ್ರಜೆ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತದಾನವನ್ನು ಮಾಡಲೇಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ನಾವು ಮತದಾನವನ್ನು ಮಾಡಲಿಲ್ಲ ಅಂತಂದರೆ ನಾವೇನು ಇಚ್ಛೆ ಪಟ್ಟಿವೋ ಆ ವ್ಯಕ್ತಿಗಳ ಆಯ್ಕೆ ಆಗೋ ಆಗೋದಿಲ್ಲ ಅದಕ್ಕಾಗಿ ನಾವು ಇಚ್ಛೆ ಪಟ್ಟಿರುವಂಥ ವ್ಯಕ್ತಿಗಳ ಆಯ್ಕೆ ಆಗಬೇಕು ಅಂತಂದರೆ ಕಡ್ಡಾಯವಾಗಿ ಎಲ್ಲರೂ ಮತದಾನವನ್ನು ಮಾಡಬೇಕು